ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ News eighty one Kannada. ನಾನು ರಾಣಿಗೌಡ. ಬಿರುಬಿಸಿಲಿನ ಬೇಗೆಗೆ ರಾಜ್ಯಾದ್ಯಂತ ನೀರಿಗಾಗಿ ಹಾಹಾಕಾರ ಶುರುವಾಗಿದ್ದು, ಹನಿ ಹನಿಯ ನೀರಿಗೂ ಜನರು ಪರಿತಪಿಸ್ತಾ ಇದ್ದಾರೆ. ಆದರೆ ಇಲ್ಲೊಂದೆಡೆ ಬಿಜೆಪಿ ಮುಖಂಡನೋರ್ವ ಗ್ರಾಮ ಪಂಚಾಯಿತಿ ಅನುಮತಿ ಪಡೆಯದೆ ನೀರಿನ ಪೈಪ್ ತೋಡಿ ಪೈಪ್ಲೈನ್ ಹೊಡೆದು ಹಾಕಿದ್ದಲ್ಲದೆ ಇದನ್ನ ಪ್ರಶ್ನಿಸಿದ ವಾಟರ್ ಮ್ಯಾನ್ ಮೇಲೆ ಹಲ್ಲೆಯನ್ನ ನಡೆಸಿ ಗೂಂಡಾವರ್ತನೆಯನ್ನ ತೋರಿದ್ದಾನೆ. ಅಷ್ಟಕ್ಕೂ ಇಂಥದ್ದೊಂದು ಘಟನೆ ನಡೆದದಾದ್ರೂ ಎಲ್ಲಿ ಅಂತೀರಾ? ಹಾಗಿದ್ರೆ ಈ ಸ್ಟೋರಿ ನೋಡ್ಕೊಂಡ್ ಬನ್ನಿ.
ವಾಟರ್ ಮ್ಯಾನ್ ಮೇಲೆ ಬಿಜೆಪಿ ಮುಖಂಡರ ಗೂಂಡಾ ವರ್ತನೆ, ನೀರಿನ ಪೈಪ್ಲೈನ್ ಒಡೆದು ಹಾಕಿದ್ದನ್ನ ಪ್ರಶ್ನಿಸಿದ್ದಕ್ಕೆ ಹಲ್ಲೆ. ಪ್ರಾಣ ಬೆದರಿಕೆಯಿಂದ ರಕ್ಷಣೆ ಕೋರಿ ಪೊಲೀಸ್ ಠಾಣೆ ಮೆಟ್ಟಿಲೇರಿದ ವಾಟರ್ ಮ್ಯಾನ್. ಹೌದು, ಬೆಂಗಳೂರು ಹೊರವಲಯ anekal ತಾಲೂಕಿನ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೋನಸಂದ್ರ ಗ್ರಾಮದಲ್ಲಿ ವಾಟರ್ ಮ್ಯಾನ್ ಮೇಲೆ ಬಿಜೆಪಿ ಮುಖಂಡನಿಂದ ಹಲ್ಲೆ ನಡೆಸಿದ ಘಟನೆ ಜರುಗಿದೆ. ಮಹದೇವಯ್ಯ ಹಲ್ಲೆಗೊಳಗಾದ ವಾಟರ್ ಮ್ಯಾನ್ ಆಗಿದ್ದಾನೆ. ಗ್ರಾಮ ಪಂಚಾಯಿತಿ ಅನುಮತಿ ಪಡೆಯದೆ ನೀರಿನ ಪೈಪ್ ತೋಡಿದ ಬಿಜೆಪಿ ಮುಖಂಡ ನವೀನ್ ಎಂಬಾತ ಪೈಪ್ಲೈನ್ ಒಡೆದು ಹಾಕಿದ್ರು. ವಿಷಯ ತಿಳಿದು ಸ್ಥಳಕ್ಕಾಗಮಿಸಿದ ವಾಟರ್ ಮ್ಯಾನ್ ಮಹದೇವಯ್ಯ ಈ ಕುರಿತು ಪ್ರಶ್ನೆ ಮಾಡಿದ್ದಾನೆ. ಈ ವೇಳೆ ಬಿಜೆಪಿ ಮುಖಂಡ ನವೀನ್ ಮತ್ತು ಆತನ ಸಹೋದರ ಚೇತನ್ ಏಕಾಏಕಿ ಪ್ರಾಣ ಬೆದರಿಕೆ ಹಾಕಿ ವಾಟರ್ ಮ್ಯಾನ್ ಮಹದೇವಯ್ಯನ ಹೊಟ್ಟೆ ಹಾಗೂ ಮರ್ಮಾಂಗಕ್ಕೆ ಹಲ್ಲೆ ನಡೆಸಿದ್ದಾನೆ.
ಸಾ ನೀರು ಬೇಸಿಗೆ ಒಳಗೆ ಕಮ್ಮಿ ಆಗೈತೆ. ಇವಾಗ ಬರೋ ಮಿನಿ ವಾಟರ್ ಸರ್ ಬರೋದು, ಮೇನ್ ಮೇನ್ ಪೈಪ್ಗೆ ಪೈಪ್ ಹಾಕ್ಕೊಳೋದು. ನಾನು ಕೇಳೋಕೆ ಹೋದರೆ ಎಂಡ್ರು ಅಮ್ಮನ ಅನ್ನೋದು, ಹೊಡಿಯೋಕೆ ಬರೋದು.
ಏನಕ್ಕೆ ಹಾಕೋತಾರೆ ಮೇನ್ ಪೈಪ್ಗೆ?
ಮೇನ್ ಕೊಟ್ಟಿರ್ತೀವಲ್ಲ ಸರ್ ಸಿಸ್ಟಮ್ಗೆ, ಆ ಪೈಪ್ಗೆ ಹಾಕ್ಕೊಳವನೆ ಸರ್. ಇವಾಗ ಅವ್ರ ಮನೆ ಹತ್ರ ಎರಡು ತಾವು ಹಾಕ್ಕೊಳವನೆ. ಪಿ ಡಿ ವರ್ಕ್ ಹೋಗಿ ಹೇಳಿದೆ, ಪಿ ಡಿ ಅವರು ಯಾಕೆ ಹಾಕ್ಸ್ರಿ ಅಂತಂದರು. ನಾನು ನಾನು ಮೆಂಬರು, ನಾನು ಹಾಕ್ತೀನಿ ಅಂತಂದರು. ಆಮೇಲೆ ಗಲಾಟೆ ಮಾಡಿದ್ರು ಬಾಡಿಗೆ ಮನೆಗಳು ಸರ್.
ಅಂದರೆ ಬಾಡಿಗೆ ಮನೆಗಳಿಗೆ ಅದು. ಹಾಂ,
ಆಮೇಲೆ ಇವರು ಐನೂರು ಅಂತ ಅವ್ರೆ ಮೇಷ್ಟ್ರು ಮನೆಯವರು ಅಂತ, ಅವರು ಹೋಗಿ ಡೈಲಿ ನನಗೆ ಫೋನ್ ಹಾಕಿದ್ರು. ನಾನು ಹೇಳ್ದೆ, ಇಲ್ಲಪ್ಪ ನಾನು ಹಾಕಂಗಿಲ್ಲ, ಮೇನ್ ಪೈಪ್ಗೆ ಯಾರೂ ಕೊಡಂಗಿಲ್ಲ, ಪಿ ಡಿ ಅವ್ರನ್ನ ಕೇಳಬೇಕು, ನಮ್ಮ ಮೆಂಬರ್ಗಳನ್ನ ಕೇಳಬೇಕು, ಅವ್ರು ಕೇಳಿದ್ರೆ ಹಾಕ್ಸ್ಕೋಬೋದು ಅಂತ ನಾನು ಹೇಳಿದೆ. ಕೇಳಿದ್ಕ ನೀ ಮೆಂಬರು, ನಾನು ನಾನೇ ಮೆಂಬರು, ಪಿ ಡಿ ಒನ್ ಯಾರೋ ಕೇಳೋದ್ಕ ಮೆಂಬರ್ ಅಲ್ಲ ಸರ್, ಮೆಂಬರ್ ಅಲ್ಲ, ಆರ್ಡಿನರಿ ಒಂದು ಮನುಷ್ಯ, ಮೆಂಬರ್ ಆಗಿಲ್ಲ ಸರ್.
ನವೀನ್ ಅವ್ರ ಮೆಂಬರ ಈಗ? ಹಾಂ,
ಅವ್ರನ್ನ ಬೈಯೋದು, ನಾನು ಮೆಂಬರು ನಾನು ಮೆಂಬರು.
ಬೆಳಗ್ಗೆ ಏನಾಯಿತು?
ಬೆಳಗ್ಗೆ ಸರ್ ಅಲ್ಲಿ ಪೈಪ್ ಹೊಡೆದಿಕ್ಕಿದ್ರು ಮೇಷ್ಟ್ರ ಮನೆ ಹತ್ರ, ಶಂಕರಪ್ಪನ ಮನೆ ಹತ್ರ. ನಿನ್ನೆ ಹೊಡೆದು ಹೊಡೆದಿದ್ದು ಬೆಳಗ್ಗೆ ಸಾಯಂಕಾಲ ಹೊಡಿತಾ ಇದ್ರು.
ಇನ್ನು ಕುಡಿಯುವ ನೀರನ್ನ ಕಟ್ಟಡ ನಿರ್ಮಾಣಕ್ಕೆ ಬಳಕೆ ಮಾಡುವಂತಿಲ್ಲ ಎಂದು ಸರ್ಕಾರದ ಸ್ಪಷ್ಟ ಆದೇಶವಿದ್ರು ಯಾವುದೇ ಪೂರ್ವಾನುಮತಿ ಇಲ್ಲದೆ ಕುಡಿಯುವ ನೀರಿನ ಪೈಪ್ ಹೊಡೆದ ನವೀನ್ ಮತ್ತೊಂದು ಪೈಪ್ ಲೈನ್ ಅಳವಡಿಸಿಕೊಳ್ಳಲು ಮುಂದಾಗಿದ್ದ.
ಕುಡಿಯುವ ನೀರಿನ ಪೈಪ್ ಹೊಡೆದಿದ್ದನ್ನ ಪ್ರಶ್ನೆ ಮಾಡಿದ್ದಕ್ಕೆ ವಾಟರ್ ಮ್ಯಾನ್ ಮಹದೇವಯ್ಯ ಮೇಲೆ ಹಲ್ಲೆ ನಡೆಸಿದ್ದಾರೆ. ಈ ಹಿಂದೆಯೂ ಕೂಡ ಮಹದೇವಯ್ಯ ಮಗ ಹಾಗೂ ಕುಟುಂಬದವರು ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡ್ತಾ ಇದ್ರು ಎನ್ನುವ ವಿಚಾರಕ್ಕೆ ಬಿಜೆಪಿ ಮುಖಂಡ ನವೀನ್ ಇಲ್ಲ ಸಲ್ಲದ ವಿಚಾರವಾಗಿ ಕಿರಿಕ್ ತೆಗಿತಾ ಇದ್ದಂತೆ. ಹಲ್ಲೆಯ ವಿಚಾರ ತಿಳಿದ್ರೂ ಕೂಡ ವಾಟರ್ ಮ್ಯಾನ್ಗೆ ರಕ್ಷಣೆ ನೀಡಬೇಕಾದ ಕಲ್ಲುಬಾಳು ಗ್ರಾಮ ಪಂಚಾಯಿತಿ ಪಿಡಿಒ ಲಕ್ಷ್ಮೀನಾರಾಯಣ್ ನೆಪ ಮಾತ್ರಕ್ಕೆ ಘಟನಾ ಸ್ಥಳಕ್ಕೆ ಭೇಟಿ ಕೊಟ್ಟು ಹೋಗಿದ್ದ ಪ್ರಾಣ ಭಯದಲ್ಲಿ ಮಹದೇವಯ್ಯ ಕುಟುಂಬ ಪೊಲೀಸ್ ಠಾಣೆಗೆ ಅಳೆಯುವಂತಾಗಿದೆ.
ಅವರು ಅಲ್ಲಿ ವಾಟರ್ ಮ್ಯಾನ್ ಕೆಲಸ ಮಾಡ್ತಾ ಇದ್ದಾರಲ್ಲ, ಅಲ್ಲಿ ಪೈಪು ಒಡೆದೋಗಿದೆ ಅಂದ್ಬಿಟ್ಟು ನಮ್ಮ ತಂದೆಯವರು ಹೋದರು. ನಾನು ಏನು ಮಾಡ್ತಾ ಇದ್ದಾರೆ ಅಂತ ಅಲ್ಲಿಗೆ ಹೋದೆ. ಹೋದ್ಮೇಲೆ ನವೀನ್ ಅನ್ನೋನ್ನ ಕರ್ಸ್ಕೊಂಡ್ರು. ಕರ್ಸ್ಕೊಂಡು ಏಕಾಏಕಿ ನಮ್ಮ ತಂದೆಯವ್ರನ್ನ ಏಕ್ದಮ್ ಬಂದು ಒದ್ರು. ಗ ಏಕ್ದಮ್ ಬಂದು ಒದ್ಬಿಟ್ಟು, ಏ ಮಗನೇ, ನೀನೇನು ಕ ನೀನೇನು ನೀನು ಗೌರ್ಮೆಂಟ್ ಅಧಿಕಾರಿ ಅಲ್ಲ, ವಾಟರ್ ಮ್ಯಾನ್ ಅಲ್ಲ, ನಾ ನೀನು ಯಾವನು ಕೇಳೋಕ್ಕಿಲ್ಲಿ, ನಾನು ಹಾಕ್ಸ್ತಾ ಇದ್ದೀನಿ ಅಂತ ನಮ್ಮ ತಂದೆಯವ್ರನ್ನ ನನ್ನ ಹಿಡ್ಕೊಂಡು ನಮ್ಮ ಚಿಕ್ಕಪ್ಪವ್ರನ್ನ ಹೊಡೆದ್ರು ಅವರು ಏಕ್ದಮ್ ಬಂದು. ಆಮೇಲೆ ಏನನ ಅವನ ಕಾರಣ ಆದರೆ, ನಮ್ಮ ಅಪ್ಪಕ್ಕೆ ಏನನ ಕಾರಣ ಏನನ ಆದರೆ ಅವನ ಮೇಲೇ ಎಲ್ಲ ಜಾಸ್ತಿ ತಪ್ಪು ಕಂಪ್ಲೇಂಟ್ ಕೊಡ್ತಾಯಿದ್ದೀರಿ.
ಈಗ ಕಂಪ್ಲೇಂಟ್ ಕೊಟ್ಟಿದ್ದೀರಾ? ಯಾಕೆ ಈ ಥರ ಮಾಡ್ತಿದ್ದೆ ನಾವು?
ಅವನು ನಾವು ಕಾಂಗ್ರೆಸ್ಗೆ ಸಪೋರ್ಟ್ ಮಾಡಿಬಿಟ್ರಿ, ನಾನು ಕಾಂಗ್ರೆಸ್ಸಲ್ಲಿ ಓಡಾಡ್ದೆ, ನಮ್ಮ ಚಿಕ್ಕಪ್ಪ ನಾನು ಓಡಾಡಿದ್ರಿ ಅಂದ್ಬಿಟ್ಟು ಅದಕ್ಕೋಸ್ಕರ ಅವನು ದ್ವೇಷ ಬೆಳೆಸ್ತಾ ಇದ್ದಾನೆ.
ಓ, ನಿಮ್ಮ ತಂದೆನ ಟಾರ್ಗೆಟ್ ಮಾಡ್ತಾ ಇದ್ದಾರೆ.
ನಮ್ಮ ತಂದೆನ ಟಾರ್ಗೆಟ್, ನಮ್ಮನ್ನು ನಮ್ಮ ಫ್ಯಾಮಿಲಿನೇ ಟಾರ್ಗೆಟ್ ಅವನು.
ಇನ್ನು ಸರ್ಕಾರಿ ನೌಕರರ ಮೇಲೆ ಹಲ್ಲೆ ಮಾಡಿ ಕರ್ತವ್ಯಕ್ಕೆ ಅಡ್ಡಿಪಡಿಸುವುದರ ಜೊತೆಗೆ ಪ್ರಾಣ ಬೆದರಿಕೆ ಇರುವುದಾಗಿ ವಾಟರ್ ಮ್ಯಾನ್ ಮಹದೇವಯ್ಯ ರಕ್ಷಣೆ ಕೋರಿ ಜಿಗಣಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲು ಮಾಡಿದ್ದಾರೆ. ಘಟನೆ ಸಂಬಂಧ ಪ್ರಕರಣ ದಾಖಲಿಸಿಕೊಂಡಿರುವ ಜಿಗಣಿ ಪೊಲೀಸರು ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಜರುಗಿಸ್ತಾರ ಕಾದು ನೋಡಬೇಕಾಗಿದೆ. Prashanth Kinganahalli, News eighty one Kannada, Bengaluru.